ಮಲೆನಾಡಿನಲ್ಲಿ ಆಚರಿಸುವ ಹಬ್ಬಗಳು ವಿಶೇಷ ಹಾಗೂ ವಿಭಿನ್ನವಾಗಿ ಇರುತ್ತವೆ. ಹೀಗೆ ಆಚರಿಸುವ ಹಬ್ಬಗಳಲ್ಲಿ ಆರಿದ್ರೆ ಮಳೆಹಬ್ಬ ಬಲು ವಿಶೇಷವಾದುದು.
ಈ ಊರಿನ ಜನರು ಸಡಗರ ಸಂಭ್ರಮದಿಂದ ಕುಣಿದು ಕುಪ್ಪಳಿಸಿ ಹಬ್ಬವನ್ನ ಆಚರಿಸುತ್ತಿದ್ದಾರೆ. ಇಲ್ಲಿನ ಹಲಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹುಸೂರ್ನಲ್ಲಿ ದೇವರನ್ನು ತಲೆ ಮೇಲೆ ಹೊತ್ತು ಬರಿಗಾಲಿನಲ್ಲಿ ಕೆಂಡವನ್ನ ಹಾಯುವ ವಿಶೇಷ ಆಚರಣೆ ತಲೆತಲಾಂತರದಿಂದ ನಡೆದುಕೊಂಡು ಬಂದಿದೆ. ಜಿಟಿಜಿಟಿಯಾಗಿ ಸುರಿಯುತ್ತಿರುವ ಮಳೆಯಲ್ಲಿ ದೇವಾಲಯದ ಎದುರಿನ ಸ್ಥಳವೊಂದರಲ್ಲಿ ಕಟ್ಟಿಗೆಯನ್ನ ಸುಟ್ಟು ಅದರಿಂದಾದ ಕೆಂಡವನ್ನು ದೇವರನ್ನು ಹೊತ್ತವರು ಬರಿಗಾಲಿನಲ್ಲಿ ತುಳಿದು ಓಡುವುದನ್ನ ನೋಡುವುದು ಮೈ ರೋಮಾಂಚನಗೊಳ್ಳುತ್ತದೆ. ಹಿಂದಿನ ಕಾಲದಲ್ಲಿ ದೇವತೆಗಳೇ ಕೆಂಡವನ್ನ ಹಾಯುತ್ತಿದ್ದವು ಎಂದು ಹಿರಿಯರು ಹೇಳುತ್ತಾ ಈ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಮೊದಲ ದಿನ ಊರಿನಲ್ಲಿ ಆರಿದ್ರ ಮಳೆ ಹಬ್ಬವನ್ನ ಆಚರಿಸಿ ಅತಿಥಿಗಳನ್ನ ಸತ್ಕರಿಸಿ ಮಾರನೇ ದಿವಸ ಈ ಆಚರಣೆಯನ್ನು ಆಚರಿಸಲಾಗುತ್ತದೆ. ಊರಿನ ಆರು ಏಳು ಸಮುದಾಯದವರು ಎಲ್ಲರೂ ಒಟ್ಟು ಸೇರಿ ಈ ಹಬ್ಬವನ್ನ ಆಚರಿಸುವುದು ವಿಶೇಷ. ಕಾರ್ತಿಕ ಮಾಸದಲ್ಲಿ ಈ ದೇವರುಗಳಿಗೆ ಒಮ್ಮೆ ಪೂಜೆ ಸಲ್ಲಿಸಲಾಗುತ್ತದೆ. ನಂತರ ಆರಿದ್ರ ಮಳೆ ಹಬ್ಬದಲ್ಲಿ ಈ ಉತ್ಸವ ಆಚರಿಸಿ ಮತ್ತೆ ದೇವರನ್ನ ಪೆಟ್ಟಿಗೆಯಲ್ಲಿಟ್ಟು ಮುಂದಿನ ವರ್ಷ ಮತ್ತೆ ಹಬ್ಬವನ್ನ ಆಚರಿಸಲಾಗುತ್ತದೆ ಎಂದು ಸ್ಥಳೀಯರು ಹೇಳುತ್ತಾರೆ.
ಈ ಹಿಂದೆ ಏನು ಪೂರ್ವ ಪೂರ್ವಜರು ಅದನ್ನು ಆಚರಣೆ ಮಾಡ್ಕೊಂಡು ಬಂದಿದ್ರು. ಈಗಿನ ಪೀಳಿಗೆ ಅದನ್ನು ಮಾಡ್ಕೊಂತ ಬರ್ತಾ ಇದ್ದೀವಿ. ಇನ್ನು ಮುಂದಿನ ಪೀಳಿಗೆನೂ ಇದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಕುಮಾರೇಶ್ವರ ದೇವಸ್ಥಾನ, ಅದಕ್ಕೆ ಗಾಮ ಅಂತ ಹೇಳೋದು. ಇದು ಬ್ರಹ್ಮದೇವ. ಆಮೇಲೆ ಇಲ್ಲಿ ವೀರಭದ್ರೇಶ್ವರ ಅಂತ ಒಂದು ದೇವಾಲಯ, ಈಶ್ವರ ದೇವಾಲಯ, ಮಾರಿಕಾಂಬ ದೇವಾಲಯ. ಇದರ ಮಧ್ಯದಲ್ಲಿ ನಾವೆಲ್ಲರೂ ಸೇರಿಕೊಂಡು ಮಾಡುವಂಥ ಒಂದು ಆಚರಣೆ ಇದು. ಅಂದರೆ ದೇವತೆಗಳು ಹಿಂದೆ ಈ ಒಂದು ಕೆಂಡವನ್ನು ಹಾಯೋ ಒಂದು ಪದ್ಧತಿ ಹಿಂದೆ ಇತ್ತು ಅನ್ನೋದ್ರ ಬಗ್ಗೆ ಇವತ್ತು ಅದನ್ನು ನಾವು ಮನುಷ್ಯರೆಲ್ಲ ಸೇರ್ಕೊಂಡು ಹಾಯ್ತೀವಿ. ಒಂದು ಫಸ್ಟ್ ಹಾಯೋದು ಭೂತ ಭೂತಪ್ಪ ಅಂತೇಳಿ, ಎರಡನೇದು ಗಾಮದೇವರು, ಮೂರನೇದು ಬೀರಪ್ಪ, ನಾಲ್ಕನೇದು ಕುಮಾರೇಶ್ವರ, ಐದನೇದು ಇದು ಜಟಿಕೇಶ್ವರ, ಆರನೇದು ಹುಲಿಯಪ್ಪ. ಇವರೆಲ್ಲರೂ ಹೆಚ್ಚು ಕಮ್ಮಿ ಅವರು ನಾನ್ ವೆಜ್ ಅಂತ ಬಳಸುವಂಥ ದೇವತೆಗಳು. ಅದನ್ನು ನಾವು ಈ ಆದಿರಿ ಮಳೆ ಹಬ್ಬವನ್ನು ನಾನ್ ವೆಜ್ ಅಂತ ಹಬ್ಬ ಮಾಡಿ ಮಾರನೇ ದಿವಸ ನಾವು ಸೋಮವಾರ ದಿವಸ ಇದನ್ನು ಒಂದು ಈ ಒಂದು ಕೆಂಡ ಪದ್ಧತಿಯನ್ನು ನಾವು ಆಚರಣೆಯನ್ನು ಮಾಡ್ತಾ ಬಂದಿದ್ದೀವಿ. ಇನ್ನು ಮುಂದೆ ಅದನ್ನು ನಡ್ಸ್ಕೊಂಡು ಹೋಗ್ತೀವಿ.
ಇದು ಎಷ್ಟು ವರ್ಷಕ್ಕೊಮ್ಮೆ ಆಗ್ತದೆ?
ಪ್ರತಿ ವರ್ಷ ಪ್ರತಿ ವರ್ಷ ಆರಿದ್ರೆ ಮಳೆ ಹಬ್ಬ, ಆರಿದ್ರೆ ಮಳೆಯಲ್ಲಿ ನಾವು ಮಾಡ್ತೀವಿ.
ಯಾವ್ಯಾವ ಊರು ಸೇರಿದೆ ಇದರಲ್ಲಿ?
ಒಂದೇ ಊರು ಒಂದೇ ಊರು ನಮ್ಮಲ್ಲಿ ಆರು ಏಳು ಸಮಾಜ ಐತಿ, ಎಲ್ಲರೂ ಒಟ್ಟಿಗೆ ಸೇರಿ ಮಾಡ್ತೀವಿ.
ಮಕ್ಕಳಿಗೆ ಹಾಗೂ ಕುಟುಂಬದಲ್ಲಿ ತೊಂದರೆ ಆದರೆ ಈ ಕೆಂಡ ಸೇವೆ ಮಾಡುತ್ತೇನೆ ಎಂದು ಹರಕೆಯನ್ನು ಹೊರುತ್ತಾರೆ. ಅವರ ಇಷ್ಟಾರ್ಥಗಳು ಈಡೇರಿದ ನಂತರ ಹಬ್ಬದಲ್ಲಿ ಬಂದು ಹರಕೆಯನ್ನು ಒಪ್ಪಿಸುವುದು ಈ ಆಚರಣೆಗೆ ಮತ್ತೊಂದು ವಿಶೇಷತೆಯಾಗಿದೆ. ಈ ಸಂದರ್ಭದಲ್ಲಿ ಊರಿನ ಪ್ರಮುಖರು ಇದ್ದರು. ವಿಸ್ಮಯ ನ್ಯೂಸ್, ದಿವಾಕರ್ ಸಂಪಕಂಡ, ಸಿದ್ದಾಪುರ.